ಗಲಾಟೆ ಆಗಿರ್ಬೋದು, ಗಲಭೆ, ಈ ರೀತಿ ದರೋಡೆ ಮಾಡಿ ಶಿಗ್ ಈ ಶಿವಮೊಗ್ಗ ಭಾಗದಲ್ಲಿ ಈ ರೀತಿ ಗಲಾಟೆ ಆವಾಗವಾಗ ಆಗ್ತಾನೆ ಇರುತ್ತೆ. ಅಂದರೆ ಶಾಂತಿ ಕದಡುವಂಥ ಕೆಲಸ ಶಿವಮೊಗ್ಗ ಭಾಗದಲ್ಲಿ ನಡೀತಾನೆ ಇರುತ್ತೆ. ಈಗ ಮತ್ತೊಂದು ಈ ರೀತಿಯ ಘಟನೆ ಆಗಿರೋದು, ಗಣಪನ ವಿಗ್ರಹಕ್ಕೆ ಅಪಮಾನ ಮಾಡಿದ್ದಾರೆ, ವಿಕೃತಿ ಮೆರೆದಿರುವಂಥ ದುಷ್ಕೃತ್ಯ ಆಗಿದೆ ಅಲ್ಲಿ ಅನ್ನುವಂಥ ಕಿಡಿಗೇಡಿಗಳು ಮಾಡಿರುವಂಥ ಕೆಲಸ ಇದು. ಸೊ ಯಾರು ಮಾಡಿದ್ದಾರೆ, ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಗಣಪತಿ ವಿಗ್ರಹಕ್ಕೆ ಅಪಮಾನ ಆಗಿದೆ, ಅದರ ಒಂದು ವರದಿ ನಿಮ್ಮ.
ಎಸೆದಿದ್ದಾನೆ.
ಸಂಜೆ ಒಂದು ಆರು ಆರೂವರೆಗೆ ಸರ್ ಇಲ್ಲಿ ಗಾ ಲಾರಿ ಅಡ್ಡ ಇತ್ತು, ನಾವು ನೋಡಿಲ್ಲ ಸರ್.
ಅಲ್ಲಾಡ್ಬೇಡಿ.
ಅವ್ರು ಆ ಕಡೆ ಬೇಲಿ ಇತ್ತು, ಬೇಲಿಂದ ಹಾರಿ ಬಂದ್ಬಿಟ್ಟು ಅಲ್ಲಿ ಇದೆಲ್ಲ ಯಾರು ಮಾಡಿದ್ದಾರೆ, ನಾನು ಬೆಳಗ್ಗೆ ಎದ್ದು ನಿಮ್ಮ ದೇವರು ನೋಡಬೇಕಾ ಅಂತ ಹೇಳ್ಬಿಟ್ಟು ಅಲ್ಲಿ ವಾಸುಕಿ ದೇವರು ಕೂರಿಸಿದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ವಾಸುಕಿ ಮತ್ತು ಗಣಪತಿ ದೇವರು ಕೂರಿಸಿದ್ವಿ ಸರ್.
ಹ್ಞೂ
ದಿವಸ ಬೆಳಗ್ಗೆ ಎದ್ದು ನಾವೆಲ್ಲ ಪೂಜೆ ಮಾಡ್ತೀವಿ.
ವಾಸುಕಿ ಅಂದ್ರೆ ನಾಗಪ್ಪನಾ? ಹ್ಞೂ ಹ್ಞೂ
ಹ್ಞೂ, ನಾಗಪ್ಪ ಸರ್. ಆ ನಾಗಪ್ಪ ದೇವರನ್ನ ಕಿತ್ಬಿಟ್ಟು ಇದು ಚರಂಡಿಲಿ ಹಾಕಿದ್ದಾರೆ ಸರ್.
ಹ್ಞೂ ಹ್ಞೂ.
ಚರಂಡಿಲಿ ಹಾಕ್ಬಿಟ್ಟು ಗಣಪತಿ ವಿಗ್ರಹನ ಆ ಹೂಗಳೆಲ್ಲ ಹಾಕಿದ್ವಿ ಸರ್. ಹೂಗಳೆಲ್ಲ ಕಿತ್ಬಿಟ್ಟು ಒಗಾಸ್ಬಿಟ್ಟು ಆ ಗಣಪತಿ ಮೂರ್ತಿನ ಕೀಳಕ್ಕೆ ನೋಡಿ ಸರ್, ಆಗಿಲ್ಲ ಅಂತ ಕಾಲಲ್ಲಿ ಒದ್ದಿದ್ದಾರೆ ಸರ್.
ಈ ಘಟನೆ ಮತೀಯ ಬಣ್ಣ ಪಡೆಯುತ್ತಿದ್ದಂತೆ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಯಿತು. ಸ್ಥಳಕ್ಕೆ ಎಸ್ಪಿ ಮಿಥುನ್ ಕುಮಾರ್ ಭೇಟಿ ನೀಡಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ. ರಾಜಕೀಯ ಬಣ್ಣ ಪಡೆದ ನಂತರ ಘಟನೆ ನಡೆದ ಸ್ಥಳಕ್ಕೆ ಬಿಜೆಪಿ ಮುಖಂಡರು ದೌಡಾಯಿಸಿದ್ದಾರೆ. ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಘಟನೆಗೆ ಕಾರಣರಾದ ಮುಸ್ಲಿಂ ಗೂಂಡಾಗಳನ್ನ ಬಂಧಿಸುವಂತೆ ಆಗ್ರಹಿಸಿದ್ದಾರೆ. ಸಂಸದ ಬಿವೈ ರಾಘವೇಂದ್ರ, ಶಾಸಕ ಚನ್ನಬಸಪ್ಪ, ಶಾಸಕ ಧನಂಜಯ್ ಸರ್ಜಿ ಘಟನೆಯನ್ನ ಖಂಡಿಸಿದ್ದಾರೆ.
ಜ್ವಲಂತವಾಗಿ ಯಾರು ಮುಸಲ್ಮಾನ್ ಗೂಂಡಾಗಳು ಅನ್ಯಾಯ ಮಾಡಿದ್ದಾರೆ ಅವ್ರ ಬಗ್ಗೆ ಕ್ರಮ ತಗೊಂಡಾಗ ನಿಮ್ಮ ಸ್ಕ್ವಾಡಿಗೆ ಬೆಲೆ ಬರುತ್ತೆ. ಬರೀ ನಾವು ಯಾರು ಕೋಮು ದ್ವೇಷ ಹರಡಿಸ್ತಾರೋ ಅವ್ರ ಬಗ್ಗೆ ಕ್ರಮ ತಗೋತೀವಿ ಅಂತ ಅಂದ್ಕೊಂಡು ಯಾರ ಬಗ್ಗೆನೋ ಮನಸ್ಸಲ್ಲಿ ಇಟ್ಕೊಂಡು ಇನ್ಯಾರ ಬಗ್ಗೆನೋ ಕ್ರಮ ತಗೊಂಡು ಹೋದರೆ ಇದು ಇದೇ ಆಗೋದು. ನೇರವಾಗಿ ಜ್ವಲಂತ ಉದಾಹರಣೆ ಇದ್ರ ಬಗ್ಗೆ ನಾನು ಕಾ ಗಮನಿಸ್ತೀನಿ. ಮುಖ್ಯಮಂತ್ರಿಗಳಾಗಲಿ ಗೃಹ ಮಂತ್ರಿಗಳಾಗಲಿ ಏನು ಮಾಡ್ತಾರೆ ಇದನ್ನು ಗಮನಿಸ್ತೇನೆ.
ಇದೊಂದು ನೋಡಿದರೆ ಭಾಳ ದುಃಖ ಮತ್ತು ಶೋಚನೀಯ ಸಂಗತಿ.
ಯಾರಿಗೇ ಆಗಲಿ ದೇವರು ದೇವರೇ. ಆ ದೇವರಿಗೆ ಕಾಲಲ್ಲಿ ಬಂದು ಬೂಟಲ್ಲಿ ಹೊಡಿತಾನೆ ಅಂತಂದರೆ, ಕಾಲಾಯಿತು ಹಾಕಿ ಹೊಡಿತಾನೆ ಅಂದರೆ, ಮತ್ತೆ ದೇವರ ಮೂರ್ತಿನೇ ಕಿತ್ತು ಚರಂಡಿಗೆ ಹಾಕ್ತಾರೆ ಅಂದರೆ ಯಾವ ರೀತಿಯ ಅವ್ರ ಕೃತ್ಯದಲ್ಲಿ ಅವರ ತಲೆಯಲ್ಲಿ ಇದೆ ಅಂತ ಹೇಳಿ ಇವ್ರು ಏನು ಮಾಡೋಕ್ಕೂ ಹೇಸೋದಿಲ್ಲ. ಅಂಥವ್ರಿಗೆ ಇದು ನಾವು ನೋಡಿದರೆ ಅವ್ರಿಗೆಲ್ಲ ಕಂಪ್ಲೇಂಟ್ ಮಾಡೋದು, ಪ್ರತಿದಿನ ಬರ್ತಾರೆ ಇಲ್ಲಿ ಬಂದು ಸಂಜೆ ನಾಲ್ಕರಿಂದ ಹತ್ತು ಗಂಟೆ ತನಕ ಕಾಲ ಕಳೀತಾರೆ ಹುಡುಗರು ಅಂತ ಹೇಳ್ತಾರೆ. ಇಲ್ಲಿ ಓಡಾಡೋದು ಹೆದರಿಕೆ ಆಗುತ್ತೆ ಅಂತ ಕಂಪ್ಲೇಂಟ್ ಕೂಡ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಕಂ ಕಂಪಲ್ಸರಿ ಹೇಗಿದ್ರು ಸಿ ಸಿ ಕ್ಯಾಮ್ರಾ ಇದೆ, ಸಿ ಸಿ ಕ್ಯಾಮ್ರಾದು ಒಂದು ವಾರದ ಹತ್ತು ದಿನದ ಫುಟೇಜ್ ತೊಗೋಬೇಕು, ಅವ್ರು ಯಾರಿದ್ದಾರೆ ಅಪರಾಧಿಗಳನ್ನ ಹಿಡಿಬೇಕು, ಅವ್ರಿಗೆ ಎಫ್ ಐ ಆರ್ ಹಾಕ್ಬಿಟ್ಟು ಅರೆಸ್ಟ್ ಮಾಡಬೇಕು, ಮತ್ತು ಜನಕ್ಕೆ ನ್ಯಾಯ ಒದಗಿಸ್ಬೇಕು.
ಸದ್ಯಕ್ಕೆ ರಾಗಿಗುಡ್ಡದ ಬಂಗಾರಪ್ಪ ಬಡಾವಣೆಯಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ.
ನಾವು ಮಾಡ್ತೀವಿ, ನಮ್ಮ ಕೆಲಸ ನಾವು ಮಾಡ್ತೀವಿ, ನಾವು ಅರೆಸ್ಟ್ ಮಾಡ್ತೀವಿ. ನಡ್ರಿ, ಯಾರು ಕಂಪ್ಲೇಂಟ್ ಕೊಡ್ರಿ, ಯಾರು ಕಂಪ್ಲೇಂಟ್ ಕೊಡ್ತೀರಿ ಕಂಪ್ಲೇಂಟ್ ಕೊಡ್ರಿ.
ಎಲ್ಲ ವಿಡಿಯೋ ಮಾಡಿ ಒಡೆಯ ಮಾಡಿದ್ದಾರೆ, ಕ್ರಮ ತಗೊಳ್ತೀವಿ, ಇನ್ನೇನಾಗಬೇಕು?
ನೋಡಿ ಏನ್ ಕಂಪ್ಲೇಂಟ್ ಕೊಡ್ತೀರಿ ಕೊಡ್ರಿ. ನೋಡಿ
ಅಷ್ಟೇ ವಿಚಾರ ಅಲ್ವಾ? ನಡೀರಿ, ಹೊರಡಿ, ನಡ್ರಿ, ಕಂಪ್ಲೇಂಟ್ ಕೊಡ್ರಿ, ಕಂಪ್ಲೇಂಟ್ ಕೊಡ್ರಿ, ನಡ್ರಿ, ಬರ್ಕೊಡ್ ನಡೀರಿ.
ಏನ್ ಯಾರು ಕಂಪ್ಲೇಂಟ್ ಕೊಡ್ತೀರಿ ಬಂದ್ ಕೊಡ್ರಪ್ಪ. ಇಲ್ಲೇ ಬರ್ದು ಇಲ್ಲೇ ಬರ್ದು ಬರ್ದು ಇಲ್ಲೇ ಕೊಡು ಬರ್ಕೊಡು. ಆಯ್ತು, ಬರ್ಕೊಡು. ಹಾ, ನಡಿ.
ಪರಿಸ್ಥಿತಿ ಹತೋಟಿಯಲ್ಲಿದ್ದು ಶಾಂತಿ ಕದಡುವವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಸ್ಪಿ ಮಿಥುನ್ ಕುಮಾರ್ ಎಚ್ಚರಿಸಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಇಬ್ಬರನ್ನ ಬಂಧಿಸಲಾಗಿದೆ. Jesudas P, Zee Kannada News, Shivamogga.